Hello everyone, welcome back to my YouTube channel. So ಈ ವ್ಲಾಗ್ ಬಂದು ಸತ್ಯನಾರಾಯಣ ಸ್ವಾಮಿ ವ್ರತದ ಪೂಜೆ ಆಗಿರುತ್ತೆ. ಇದು ಬಂದು ನಮ್ಮ ಸೋದರ ಮಾವ ಅವ್ರ ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ದಿದ್ದು. ಸೊ ಶ್ರೀ ಸತ್ಯನಾರಾಯಣ ಸ್ವಾಮಿ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆದಷ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಸಹ ಮಾಡಿ.
ಮಹಾವಕ್ರಾಯ ಧೀಮಹಿ ತನ್ನೋ ರಾಹು ಭಗವಾನ್ ಪ್ರಚೋದಯ ದೇವತಾ ಸಹಿತಾಯ ರಾಹುಗ್ರಹಾಯ ನಮಃ. ಸ್ಥಾಪಯಾಮಿ, ಪೂಜಯಾಮಿ, ಭಕ್ತಿಪೂರ್ವಕೇನ ಪ್ರಾರ್ಥನಂ ಸಮರ್ಪಯಾಮಿ. ಅಭಿಮುಖೋ ಕರೋಮಿ. ಕೇತುಂ ಕೃಣ್ವಂತ ಕೇತವೇ ಪ್ರೇಷೋ ಮಯೋ ಅಪೇಷಸೆ ಸಮದ್ವಿಯಾಮುತ ಜಾತಃ ಬ್ರಹ್ಮದೇವಾನಾಂ ಪದವೇ ಕವೀನಾಂ ಋಷಿರುದ್ರಾಯ ಧೀಮಹಿ ತನ್ನೋ ಕೇತು ಪ್ರಚೋದಯಾತೋದಿದೇವತ ಪ್ರತ್ಯಧಿದೇವತಾ ಸಹಿತಾಯ ಕೇತು ಭಗವಾನ್ ದೇವತಾಭ್ಯೋ ನಮಃ. ಪುಣ್ಯಗತೆ ಕೇಳಿದ ಕಿವಿಗಳು ಪಾಡಿದ ನಾಲಿಗೆ ಪಡೆಯುವುದು ಜೀವನ ಸಾರ್ಥಕತೆ, ಪಡೆಯುವುದು ಜೀವನ ಸಾರ್ಥಕತೆ. ಸುಗ್ರೀವಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸಮೇದುತ ವಿಶ್ವದ ಸೋಮರುಷ್ಟಿಯಂ ಭವಾವಾಜತ್ಯ ಸಂಗದೆ. ಜ್ಯೋತಿರಸಿ ತೇಜೋಸಿ ದೇವೋ ಸುವಿತೋ ಸಚಿತ್ರೇಣ ಪವಿತ್ರೇಣ ಸುಸೂರಶ್ವಭಿಃ ಆಚ್ಛಸ್ನಪಯಪದಿ ಮಧುಮಾನ್ಯಗಂ ಅಸ್ತು ಸೂರ್ಯಃ ಮಾದ್ವಿರ್ಗಾವೋ ಭವನ್ ಪುನಃ ಮಧುಮನಿನಃ ಸಹ ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರಯಾಮಿಃ. ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನಃ ಏಕಾದಶಿ ದೀಪಂ ದರ್ಶಯಾಮಿ, ನಮಸ್ಕರೋಮಿ. ರಕ್ಷ ರಕ್ಷಾಂಧಾರಯ ಯೋಗಾಯ ನಮಃ, ಸತ್ಯಜ್ಞಾನಾಯ ನಮಃ, ಸತ್ಯಜ್ಞಾನಪ್ರಿಯಾಯ ನಮಃ, ಸತ್ಯಸಂಭವಾಯ ನಮಃ, ಸತ್ಯಪ್ರಭವೇ ನಮಃ, ಸತ್ಯೇಶ್ವರಾಯ ನಮಃ, ಸತ್ಯಾಯ ನಮಃ, ಸತ್ಯವೇದಂಗಾಯ ನಮಃ, ಸತ್ಯ ಚತುರಾತ್ಮನೇ ನಮಃ, ಸತ್ಯ ಭೋಕ್ತಯೇ ನಮಃ. ಮಾಧವಿ ಚಂದ್ರ ಸಹೋದರಿ ಹೇಮಮಯೇ ಮುನಿಗಳ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ ಪಂಕಜವಾಸಿನಿ ದೇವಸ್ವರೋಚಿತ ಸದ್ಗುಣವರ್ಷಿಣಿ ಶಾಂತಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಸದಾ ಪರಿಪಾಲಯ ಮಾಂ. ಓಂ ಅಪಾನಾಯ ಸ್ವಾಹ, ಓಂ ಉದಾನಾಯ ಸ್ವಾಹ, ಓಂ ಸಮಾನಾಯ ಸ್ವಾಹ, ಓಂ ಬ್ರಹ್ಮಣಭ್ಯೋ ನಮಃ. ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿ ಪರಬ್ರಹ್ಮಣೇ ನಮಃ. ಸಪಾದಭಕ್ಷಂ ನಿವೇದಯಾಮಿ. ನಿವೇದನಾನಂತರೆ ಗ್ರಾಸಮುದ್ರಾಸನಂ ದರ್ಶಯಾಮಿ. ಕದಲೀಫಲಂ ನಿವೇದಯಾಮಿ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನ ಕಾರ್ಪಣ್ಯಗಳನ್ನ ಅನುಭವಿಸುತ್ತಿದ್ದನ್ನ ನೋಡಿದರು. ಇವರ ದುಃಖವನ್ನು ನಾನು ಹೇಗಾದರೂ ಪರಿಹಾರ ಮಾಡಬೇಕು ಎಂದು ಆ ನಾರದ ಮಹರ್ಷಿಯು ಯೋಚನೆ ಮಾಡಿಕೊಂಡು ಸಾಕ್ಷಾತ್ ವೈಕುಂಠ ಲೋಕಕ್ಕೆ ಪ್ರಯಾಣ ಮಾಡಬೇಕೆಂಬ ಸಂಕಲ್ಪವನ್ನ ಮಾಡಿ ಆ ನಾರದರು ನಾರಾಯಣ ನಾರಾಯಣ ಎಂತ ನಾಮಸ್ಮರಣೆಯನ್ನ ಮಾಡುತ್ತಾ ಭೂ ವೈಕುಂಠ ಲೋಕಕ್ಕೆ ಪ್ರವೇಶ ಮಾಡಿದ್ದಾರೆ. ಆ ಭೂ ವೈಕುಂಠ ಲೋಕದಲ್ಲಿ ಶ್ರೀಮನ್ನಾರಾಯಣನು ಯಾವ ರೀತಿ ಇದ್ದಾರೆ ಎಂದೇ ಆವನ್ನ ಹಾಸಿಗೆಯನ್ನ ಮಾಡಿಕೊಂಡು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯಲ್ಲಿ ಶ್ರೀಮನ್ನಾರಾಯಣನು ಹಾಸಿಗೆಯ ಮೇಲೆ ಮಲಗಿದ್ದಾರೆ. ಅವರು ಶಂಖ ಚಕ್ರ ಗದ ವನಮಾಲಭೂಷಿತರಾಗಿ ಕಮಲಾಧಿಪತಿಯುಳ್ಳಂತಹ ಆ ಶ್ರೀಮನ್ನಾರಾಯಣರು ಆ ಯೋಗ ನಿದ್ರೆಯಲ್ಲಿ ಮಲಗಿದ್ದಾರೆ. ಏತಕ್ಕೆ ಯೋಗ ನಿದ್ರೆಯಲ್ಲಿ ಮಲಗಿರ್ತಾರಂದ್ರೆ 84 ಲಕ್ಷ ಜೀವಗಳನ್ನ ಅವರು ರಕ್ಷಣೆ ಮಾಡಿದ್ದು, ಹಾಗಾಗಿ ಅವರು ಯೋಗ ನಿದ್ರೆಯಲ್ಲಿ ಮಲಗಿದ್ದಾರೆ. ಅವರ ಧರ್ಮಪತ್ನಿಯಾದಂತಹ ಶ್ರೀಮನ್ನಾರಾಯಣನ ಶ್ರೀದೇವಿ ಭೂದೇವಿ ಅಮ್ಮನವರು ಪಾದಸೇವೆಯನ್ನು ಮಾಡುತ್ತಿದ್ದಾರೆ. ಅಂತಹ ಶ್ರೀ ವೈಕುಂಠ ಲೋಕಕ್ಕೆ ಶ್ರೀಮನ್ನಾರಾಯಣರು ಮೊದಲು ಪ್ರಾರಂಭ ಮಾಡಿ ದ್ವಾರ ಬಾಲಕರನ್ನ ಪ್ರವೇಶ ಮಾಡಲು ಅಪ್ಪಣೆಯನ್ನ ಕೇಳಿದರು. ಅಲ್ಲಿನ ಜಯ ವಿಜಯರನ್ನ ನಮಸ್ಕರಿಸಿ, ಸ್ವಾಮಿ, ನಾನು ಶ್ರೀಮನ್ನಾರಾಯಣವನ್ನ ದರ್ಶನ ಮಾಡಬೇಕು, ಹಾಗಾಗಿ ನಾನು ಸುಪ್ರಭಾತದೊಂದಿಗೆ ಅವರ ಪ್ರವೇಶವನ್ನು ಮಾಡುತ್ತೇನೆ ಎಂದು ಹೇಳಿದಾಗ ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ ಅಂತ ಆ ನಾರದ ಮಹರ್ಷಿಯು ಆ ಸುಪ್ರಭಾತವನ್ನು ಹೇಳುತ್ತಾ ಶ್ರೀಮನ್ನಾರಾಯಣನನ್ನ ಯೋಗ ನಿದ್ರೆಯಲ್ಲಿ ಮಲಗಿದ್ದವರನ್ನ ಎಬ್ಬರಿಸ್ತಾರೆ. ಆಗ ಭಗವಂತನು, ಯಾರಿದು ನನ್ನ ಒಳ್ಳೆಯ ಗೀತೆಯನ್ನು ಹೇಳುತ್ತಾ ಸುಪ್ರಭಾತದೊಂದಿಗೆ ನನ್ನ ಭಕ್ತನು ಬಂದಿರಬಹುದೋ ಎಂದು ಆ ಶ್ರೀಮನ್ನಾರಾಯಣನು ಯೋಗ ನಿದ್ರೆಯಿಂದ ಎದ್ದು, ಸ್ವಾಮಿ, ನೀವು ಯಾರು, ಏತಕ್ಕೋಸ್ಕರ ಬಂದಿರುವೆಯಾ ನಾರದ ಮಹರ್ಷಿಯೇ, ನೀನು ಸುಮ್ಮನೆ ಬರುವನಲ್ಲ ಎಂದು ಕೇಳಿದಾಗ, ಹೌದು ಸ್ವಾಮಿ, ನಾನು ಭೂಲೋಕದಲ್ಲಿ ಜನರು ನಾನಾ ವಿಧವಾದ ಕಷ್ಟಗಳಿಗೆ ಗುರಿಯಾಗಿದ್ದಾರೆ, ಅಲ್ಲಿನ ಜನರು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸುತ್ತಿದ್ದಾರೆ ಸ್ವಾಮಿ, ಹಾಗಾಗಿ ನಾನು ನಿಮ್ಮ ಅನುಜ್ಞೆಯೊಂದಿಗೆ
ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ ಮನವೆಂಬ ಮಂಟಪ ಬೆಳಕಾಗಿದೆ,
ನೀನೇ ಹಿಡ್ಕೊ ಬರ್ಲಿ. ಮಂತ್ರವೇ ಮನದುಂಬಿದೆ, ಉಸಿರಾಗಿರು ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ. ಏನೆಂದು ನಾ ಬೇಡೆನು, ಧನ ಕನಕ ಬೇಕೆಂದು.
ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀನನ್ನ ಕಾಪಾಡಿದೆ.
ಒಳಗೆ ಬರೋಕ್ಕಾಗಿಲ್ಲ,
ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀನನ್ನ ಕಾಪಾಡಿದೆ.
ಬರ್ರಿ ಎಲ್ಲ.
ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾಗಾನದ ಆನಂದ ನೀ ನೀಡಿದೆ.